ಒಬ್ಬ ವ್ಯಕ್ತಿಯ ನೈತಿಕತೆ ಅಥವಾ ವ್ಯಕ್ತಿತ್ವವನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ಅತಿ ಮಹತ್ವದ ಪಾತ್ರಗಳನ್ನು ಬೇರೆಯದೆಯಾಗಿಯೂ ಪರಿಗಣಿಸಬೇಕು. ಸಾಮಾನ್ಯವಾಗಿ ಕಾಮುಕ ಗಂಡಸಿನ ಲಕ್ಷಣಗಳು ಹೀಗೆ ಇರಬಹುದು. ಒಂದು. ಅತಿಯಾದ ಲೈಂಗಿಕ ಚಟುವಟಿಕೆಗಳ ಮೇಲೆ ಗಮನ. ಇಂತಹ ಗಂಡಸರು ಯಾವಾಗಲೂ ಲೈಂಗಿಕ ವಿಚಾರಗಳು, ಚಟುವಟಿಕೆಗಳು ಅಥವಾ ಸಂಬಂಧಿತ ವಿಷಯಗಳ ಬಗ್ಗೆ ಹೆಚ್ಚು ಆಸಕ್ತಿ ತೋರಿಸುತ್ತಾರೆ. ಎರಡು. ಅನವಶ್ಯಕ ಶಾರೀರಿಕ ಸಂಪರ್ಕ. ತಮ್ಮ ಸಹೋದ್ಯೋಗಿಗಳು, ಸ್ನೇಹಿತರು ಅಥವಾ ಇತರರೊಂದಿಗೆ ಅನುಕೂಲಕರತೆಯನ್ನು ಮೀರಿ ಶಾರೀರಿಕ ಸಂಪರ್ಕ ತೋರಿಸುವ ಪ್ರಯತ್ನ ಮಾಡುತ್ತಾರೆ. ಮೂರು. ಅಸಾಧಾರಣ ಗಾಳಿಚೀಲ ಸ್ವಭಾವ. ವಾಚಾಲತೆಯೊಂದಿಗೆ ಲೈಂಗಿಕ ವಿಷಯಗಳ ಬಗ್ಗೆ ಅನವಶ್ಯಕವಾಗಿ ಮಾತನಾಡುವುದು ಅಥವಾ ಇತರರನ್ನು ಅವುಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾರೆ. ನಾಲ್ಕು. ವೈಯಕ್ತಿಕ ಗುರಿಗಳನ್ನು ಅಲಕ್ಷಿಸುವುದು. ಜೀವನದ ಇತರ ಮುಖ್ಯ ಕ್ಷೇತ್ರಗಳನ್ನು ನಿರ್ಲಕ್ಷಿಸಿ ತಮ್ಮ ಲೈಂಗಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಐದು. ಅಗತ್ಯವಿಲ್ಲದ ಆಕರ್ಷಣೆ ತೋರಿಸುವುದು. ಯಾವಾಗಲೂ ಮಹಿಳೆಯರ ಗಮನ ಸೆಳೆಯಲು ಪ್ರಯತ್ನಿಸುವ ಅಥವಾ ತಮ್ಮ ಹತ್ತಿರದವರ ಮೇಲೆ ಜೋರಾದ ಆಕರ್ಷಣೆ ತೋರಿಸುತ್ತಾರೆ. ಆರು. ಮಟ್ಟದಿಲ್ಲದ ಲೈಂಗಿಕ ಆಸಕ್ತಿ. ತಮ್ಮ ದಾಂಪತ್ಯದ ಅಥವಾ ಸಂಬಂಧದ ಹೊರಗಿನ ವ್ಯಕ್ತಿಗಳ ಮೇಲೂ ಆಸಕ್ತಿ ತೋರಿಸಬಹುದು. ಸಮಸ್ಯೆ ಪರಿಹಾರ. ಇಂತಹ ಸ್ವಭಾವ ಇರುವವರು ತಮ್ಮ ವರ್ತನೆಗೆ ಕಾರಣವಾದ ಸಮಸ್ಯೆಯನ್ನು ಗುರುತಿಸಿ ಸೈಕೋಲಾಜಿಕಲ್ ಕೌನ್ಸೆಲಿಂಗ್ ಅಥವಾ ಪರಿಣತಿಗಳ ಮಾರ್ಗದರ್ಶನವನ್ನು ಪಡೆಯುವುದು ಉತ್ತಮ. ಯಾವುದೇ ವ್ಯಕ್ತಿಯ ಮೇಲೆ ತೀರ್ಪು ನೀಡುವ ಮೊದಲು ಅವರ ಪರಿಸ್ಥಿತಿಗಳನ್ನು, ಹಿನ್ನೆಲೆಯನ್ನು ಮತ್ತು ನೈತಿಕ ನಿಲುವುಗಳನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವುದು ಮುಖ್ಯ.